ಹೇಳಿ ಸರ್ ಮೊನ್ನೆ ಇವತ್ತು ನಾನು ಆ್ಯಕ್ಚುಲಿ ಮೊಬೈಲ್ನಲ್ಲಿ ನಾನು ವಿಡಿಯೋ ಕಂಪ್ಲೀಟ್ ನೋಡಿರಲಿಲ್ಲ ಎಲ್ಲ ಜೋಶಿ ಸಾಹೇಬ್ ಅವರು ಸಿದ್ದರಾಮಯ್ಯ ಆಡಳಿತನ ಐ ಎಸ್ ಐ ಎಸ್ಗೆ ಹೋಲಿಸಿದ್ದಾರೆ ಅಫ್ಘಾನಿಸ್ತಾನಲ್ಲಿ ಪಾಕಿಸ್ತಾನ ನಡೀತಕ್ಕಂಥದ್ದು ಹೋಲಿಸಿದ್ದಾರೆ ನನಗೇನು ಬೇಜಾರಾಗುತ್ತೆ ಅಂತಂದರೆ ಇಲ್ಲಿ ನಾಲ್ಕೈದು ಬಾರಿ ಅವರು ಇಲ್ಲಿ ಸಂಸದರಾಗಿದ್ದಾರೆ ಅದ್ರ ಜೊತೆಗೆ ಇವತ್ತು ಕೇಂದ್ರ ಸರ್ಕಾರದಲ್ಲಿ ಸಚಿವರ ಮಂತ್ರಿಯಾಗಿ ಇವತ್ತು ಹಾವೇರಿನಲ್ಲಿ ಸಿದ್ದರಾಮಯ್ಯ ಮಾತನಾಡ್ತಕ್ಕಂಥದ್ದು ನಾನು ಮೊನ್ನೆ ಗಮನಿಸಿದ್ರು ಇಪ್ಪತ್ತೊಂಬತ್ತು ಸೆಕೆಂಡ್ ನಾನು ಅದು ವೀಡಿಯೋ ನನಗೆ ತಮ್ಮ ಮುಖಾಂತರ ಅವ್ರಿಗೆ ಕೇಳ್ತಕ್ಕಂಥದ್ದು ಮನವಿ ಇದೆ ನೀವು ನಮ್ಮ ಹುಬ್ಬಳ್ಳಿ ಧಾರವಾಡ ಒಂದು ಇಂಟಲೆಕ್ಚುಲ್ ಸ್ಪೇಸ್ ಇರತಕ್ಕಂಥ ಈ ಹುಬ್ಬಳ್ಳಿ ಧಾರವಾಡ ಕ್ಷೇತ್ರನ ನೀವು ಇಲ್ಲಿ ಪ್ರತಿನಿಧಿಸ್ತಿದ್ರಿ ಇಲ್ಲಿ ಯಾವಾಗಲೂ ಇದು ಹುಬ್ಬಳ್ಳಿ ಧಾರವಾಡ ಅಂದರೆ ಒಂದು ಬುದ್ಧಿವಂತರ ಶೇರು ಇಲ್ಲಿ ಇರ್ತಕ್ಕಂಥದ್ದು ಇಂಟೆಲೆಕ್ಚುವಲ್ ಸ್ಪೇಸಿಗೆ ಜಾಸ್ತಿ ಇರ್ತಕ್ಕಂಥ ವ್ಯಾಲ್ಯೂ ನೀವು ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ನೀವು ಸಿದ್ದರಾಮಯ್ಯನವರು ಇತ್ತೀಚೆಗೆ ಏನು ಆರಕೆಯಿಂದ ಬಂದು ಮುಖ್ಯಮಂತ್ರಿ ಹಾಕಿರ್ತಕ್ಕಂಥರಲ್ಲ ಒಂದು ಸೋಷಲ್ ಬ್ಯಾಕ್ ಗ್ರೌಂಡಿಂದ ಒಂದು ಸೋಷಲಿಸ್ಟ್ ಮೂಮೆಂಟ್ನಿಂದ ಅಂಬೇಡ್ಕರ್ ಆಗಿರಲಿ ಬಸವಣ್ಣವರಾಗಿರಲಿ ಅಥವಾ ಬುದ್ಧವರ ಈ ಒಂದು ತತ್ವ ಸಿದ್ಧಾಂತದಲ್ಲಿ ಕಳೆದ ಐವತ್ತು ವರ್ಷ ಈ ರಾಜ್ಯದ ರಾಜ್ ರಾಜಕಾರಣದಲ್ಲಿದ್ದು ಇವತ್ತು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ ಈ ಥರ ಮಾತನಾಡ್ತಿದ್ರೆ ನಿಮಗೆ ಸ್ವಲ್ಪ ಏನನ್ನ ಅನಿಸುತ್ತಾ ಅಂತಕ್ಕಂಥ ನನ್ನ ಪ್ರಶ್ನೆ ಯಾಕಂದರೆ ಈ ರೀತಿ ನಿಜಕ್ಕೂ ಪ್ರಹ್ಲಾದ್ ಜೋಶಿ ಸಾಹೇಬ್ರವರು ಈ ಥರ ಮಾತನಾಡ್ತಕ್ಕಂಥದ್ದು ಸರಿಯಲ್ಲ ನಾನು ಮನವಿ ಮಾಡ್ತೀನಿ ಅಂತ ಮುಖಾಂತರ ಅವರು ಕ್ಷಮೆ ಹಾಕಿಸ್ಬೇಕು ಇಲ್ಲಿದ್ರೆ ಅವ್ರು ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ತಕ್ಕಬೇಕು ಯಾಕಂದ್ರೆ ಇದು ಸರಿಯಲ್ಲ ಅವರಿಗೆ ವಿಶೇಷವಾಗಿ ಸಿದ್ದರಾಮಯ್ಯ ಪರವಾಗಿ ಸಿದ್ದರಾಮಯ್ಯ ವಿರುದ್ಧವಾಗಿ ಈ ಥರ ಮಾತನಾಡ್ತಕ್ಕಂಥದ್ದು ಅದು ಸಮಂಜಸ ಸಬ್ಜೆಕ್ಟ್ ಅಲ್ಲ ಅದು ಅವರಾಗಿ ವಾಲಂಟಿಯರ್ ಆಗಿ ಹೋಗಿ ಹೇಳ್ತಕ್ಕಂಥದ್ದು ಸರ್ಕಾರ ಬಂದಿದೆ ಇದು ಯಾವುದೋ ಒಂದು ಪಾಕಿಸ್ತಾನು ಅಫ್ಘಾನಿಸ್ತಾನ ಯಾಕೆ ಪಾಕಿಸ್ತಾನ ಅಫ್ಘಾನಿಸ್ತಾನ ಯಾಕೆ ನೀವು ಕೇಂದ್ರದಲ್ಲಿ ಇದ್ದಿರ್ತಾನೆ ಮತ್ತು ಇಲ್ಲಿ ಐ ಎಸ್ ಐ ಎಸ್ ಆಡಳಿತ ನಡೀತಿದ್ರೆ ನರೇಂದ್ರ ಮೋದಿ ಸಾಹೇಬರಿಗೆ ರಾಜೀನಾಮೆ ಕೊಡೋ ಕೇಳಿ ನೀವು ಮೊದಲು ರಾಜೀನಾಮೆ ಕೊಡಿರಿ ಈ ಸ್ಟೆಲ್ಲಿಂಗ್ ಆನ್ ಸ್ಟೇಜ್ ಅಲ್ವಾ ಪ್ರಹ್ಲಾದ್ ಜೋಶಿ ಅವರು ನೇರವಾಗಿ ಸರ್ಕಾರಕ್ಕೆ ಆರೋಪ ಮಾಡರ ಜೊತೆಗೆ ಐ ಎಸ್ ಐ ಎಸ್ ಅಂತಕ್ಕಂಥ ಪದನ ಅವರು ಉಪಯೋಗಿಸ್ತಾ ಇದ್ದಾರೆ ಕೇಂದ್ರದಲ್ಲಿ ಯಾರು ಅಧಿಕಾರದಲ್ಲಿದ್ದಾರೆ ಮತ್ತು ಅವರಿಬ್ಬರು ಮೋದಿ ಮೋದಿ ಸಾಹೇಬರು ಆಮೇಲೆ ಪ್ರಹ್ಲಾದ್ ಜೋಶಿ ಅವರು ರಾಜೀನಾಮೆ ಕೊಡಬೇಕು ಅಥವಾ ಹೇಳಿರ್ತಕ್ಕಂಥ ಮಾತನ್ನು ವಾಪಸ್ ತಗೋಬೇಕು ದಯಮಾಡಿ ಪ್ರಹ್ಲಾದ್ ಜೋಶಿ ಸಾಹೇಬ್ರೆ ನಿಮ್ಮ ಬಗ್ಗೆ ಅತ್ಯಂತ ಗೌರವ ಇದೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ವಿರುದ್ಧ ಈ ರೀತಿ ಮಾತನಾಡತಕ್ಕಂಥದ್ದು ಸರಿಯಲ್ಲ ಇದು ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿಮಗೆ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಕ್ಕ ಪಾಠ ಜನ ಕಲಸೆ ಕಲಿಸ್ತಾರಂತ ತಮ್ಮ ಮುಖಾಂತರ ಅವರಿಗೆ ಚುನಾವಣೆ ನಡೆದ ಯಾ ಹಿಂದು ರೀ ಈ ಹಿಂದುತ್ವ ಜಾಂಡ ಬಿಟ್ಟರೆ ನೀನು ನಾನು ಅದನ್ನ ಹೇಳ್ತೀನಲ್ಲ ಈಗ ಮೊನ್ನೆ ತಾನೇ ಹೇಳ್ತಿದ್ದೆ ಕೋವಿಡ್ನಲ್ಲಿ ನಲವತ್ತೈದು ಲಕ್ಷ ಜನ ಈ ದೇಶದಲ್ಲಿ ತೀರೋದ್ರು ಈ ನಲವತ್ತೈದು ಲಕ್ಷ ತೀರೋ ಸಂದರ್ಭದಲ್ಲಿ ಇಡೀ ದೇಶದಲ್ಲಿ ಬಹುತೇಕ ಭಾಳಷ್ಟು ಕನಿಷ್ಠ ಏಯ್ಟಿ ಪರ್ಸೆಂಟ್ ಜಾಗದಲ್ಲಿ ಮುಸಲ್ಮಾನರು ಹಿಂದೂಗಳ ಶವಗಳನ್ನು ಹೋಗಿ ಅಲ್ಲಿ ಅಂತಿಮ ಕ್ರಿಯೆ ಮಾಡಿರ್ತಕ್ಕಂಥದ್ದು ಈ ದೇಶದಲ್ಲಿ ಮುಸಲ್ಮಾನರು ಅಲ್ಲೆಲ್ಲ ಎಲ್ಲ ವಿಧಿವಿಧಿವಾನವಾಗಿ ಹಿಂದೂ ಸಂಸ್ಕೃತಿ ಪ್ರಕಾರ ಕರ್ಪೂರ ಆಗಿರಲಿ ಉದ್ದನಕಡ್ಡಿ ಆಗಿರಲಿ ಅದನ್ನೆಲ್ಲ ಬೆಳೆಸಿ ಎಲ್ಲ ಶವಗೃಹಗಳಿಂದ ಅಥವಾ ಸತ್ತಂಥ ಮನೆಯರಿಂದ ಅಲ್ಲಿ ನೇರವಾಗಿ ಕರ್ಕೊಂಡು ಹೋಗಿರ್ತಕ್ಕಂಥ ಮುಸಲ್ಮಾನ ಮತ್ತು ಇವ್ರು ಹಿಂದೂವಾದಿಗಳ ಬಗ್ಗೆ ಏನು ಚರ್ಚೆ ಮಾಡ್ತಾರೆ ಅವಾಗ ಎಲ್ಲಿದ್ರು ಇರಲ್ಲ ಎಲ್ಲಿದ್ರು ಇವ್ರಲ್ಲ ಇವತ್ತು ಅವ್ರು ಯಾರು ನಮ್ಮ ಯಾರು ಡೂಳಿಗೆ ಯಾರು ಪೂಜಾರ ಅವರು ಶ್ರೀಕಾಂತ್ ಪೂಜಾರ ಅವ್ರಿಗೆ ಇವತ್ತು ನ್ಯಾಷನಲ್ ಲೆವೆಲ್ಗೆ ಅವ್ರು ತೋರಿಸ್ತಾ ಇದ್ರಿ ಏನು ಪರಮೀರ್ ಚಕ್ರ ವಿನ್ನರ್ ಏನ್ರಿ ಅವರು ಏನು ನೋಬೆಲ್ ಪ್ರೈಸ್ ವಿನ್ನರ್ ಅವರು ಹಾ ಏನವ್ರು ಊಜಿ ಆಗಿದೆ ಅವ್ರಿಗೆ ಏನಾಗಿದೆ ಅದನ್ನೇ ತಗೊಂಡು ನ್ಯಾಷನಲ್ ಟಿವಿನಾಗೆಲ್ಲ ತೋರಿಸ್ತಾ ಇದ್ದಾರಲ್ಲ ಇದಕ್ಕೇನ ಇದೇನ್ರಿ ರೀ ಇದಕ್ಕೆ ದೇಶದಲ್ಲಿ ಈ ದೇಶದಲ್ಲಿ ಏನಿದೆಯಾ ಏನೇನು ಸ್ಯಾಂಟಿಟಿ ಇದೆಯಾ ದೇಶದಲ್ಲಿ ಏನು ನ್ಯಾಷನಲ್ ಪ್ರೈಸು ಏನೋ ದೊಡ್ಡ ನೋಬಲ್ ಪ್ರೈಸ್ ವಿನ್ನರು ಏನು ಗೋಲ್ಡ್ ಮೆಡಲಿಸ್ಟ್ ಏನೋ ಅವರು ಅವ್ರ ಮೇಲೆ ಕೇಸ್ಗಳು ಸಹಜವಾಗಿ ಕೇಸ್ ಇದ್ದಾವೆ ಇಪ್ಪತ್ತೈದು ಕೇಸ್ಗಳಿದಾವೆ ಕೆಲವು ಜಾಗದ ಅಟ್ವಿಟಲ್ ಆಗಿರ್ಬೋದು ಅದನ್ನು ತೊಗೊಂಡೋಗಿ ಇವತ್ತು ನ್ಯಾಷನಲ್ ಲೆವೆಲ್ ನ್ಯೂಸ್ ಮಾಡಿ ತೋರಿಸ್ತಾ ಇದ್ದೀರಲ್ಲ ರೀ ಇದು ಇದೇ ಇದು ಇದು ಹಿಂದುತ್ವನ ಇದು ನಾನು ಹಿಂದೂ ನೀವು ಇಲ್ಲಿ ಇರ್ತಕ್ಕಂಥ ಎಲ್ಲರೂ ಹಿಂದೂ ಏನು ಅನುಕೂಲ ಆಗಿದೆ ಹತ್ತು ವರ್ಷದಲ್ಲಿ ಹಿಂದೂದವರಿಗೆ ಈ ದೇಶದಲ್ಲಿ ಇರ್ತಕ್ಕಂಥ ಪ್ರತಿಯೊಬ್ಬರು ಹಿಂದೂಗೆ ಏನು ಅನುಕೂಲ ಆಗಿದೆ ಹೇಳ್ರಿ ಬಿ ಜೆ ಪಿ ಬಿ ಪಕ್ಷದವ್ರಿಗೆ ಬಿಟ್ಟರೆ ಕೆಲವು ಉದ್ದಿಮೆದಾರಿಗೆ ಬಿಟ್ಟರೆ ಕಳೆದ ಹತ್ತು ವರ್ಷದಿಂದ ಈ ಭಾರತ ದೇಶದಲ್ಲಿ ಯಾವ ಹಿಂದೂಗೂ ಅನುಕೂಲ ಆಗಿಲ್ಲ ಈ ಹಿಂದುತ್ವ ಹೆಸರದಲ್ಲಿ ರಾಮನ ಹೆಸರದಲ್ಲಿ ಕಳೆದ ಮೂವತ್ತು ವರ್ಷದಿಂದ ತೊಗೊಂಡಿರ್ತಕ್ಕಂಥ ಹಿಟ್ಟಂಗಳಿ ಲೆಕ್ಕ ಕೊಡ್ರಿ ಹಿಟ್ಟಂಗಳಿ ಏನು ತೊಗೊಂಡಿದಾರಲ್ಲ ಅದ್ರ ಲೆಕ್ಕ ಕೊಡ್ರಿ ಅಂತ ತಮ್ಮ ಮುಖಾಂತರ ಕೇಳಲಿಕ್ಕೆ ಬಯಸ್ತೀನಿ ನಾನು